ମୋଦିଙ୍କୁ ଦେଖିବା ପାଇଁ ଲକ୍ଷାଧିକ ଲୋକ ଆସିଛନ୍ତି। ମୋଦିଙ୍କର ଭକ୍ତ ଜଗନ୍ନାଥ, ଆଉ ଆମେ ସବୁ ହେଉଛୁ ମୋଦିଙ୍କ ପରିବାରଜନ। ଏଇ ଯେଉଁ ଅଦ୍ଭୁତ ଦୃଶ୍ୟ, ମୁଁ ତ ମୋର ଇମୋସନ କଣ୍ଟ୍ରୋଲ କରିପାରୁନି। ଆଉ ମୋତେ ଲାଗୁଛି ଏ ସବୁ ଓଡ଼ିଆଙ୍କ ପାଇଁ ଆଜି ଗୋଟେ ବହୁତ ବିଶେଷ ଦିନ।
ଆପଣଙ୍କ କାନରେ କିଛି କହୁଥା।
ಕನಕದಾಸರ ಗುರುಗಳು ಶ್ರೀ ವ್ಯಾಸರಾಯರು ಒಂದು ದಿನ ಅವರ ಮಠದಲ್ಲಿ ಅವರ ಭಕ್ತರಿಗೆಲ್ಲ ಒಂದು ಪ್ರಶ್ನೆಯನ್ನು ಇಡ್ತಾರೆ. ನಮಗೆ ಒಂದು ವಿಚಾರ ಬಹಳನೇ ಕಾಡ್ತಾ ಇದೆ, ನಮ್ಮಲ್ಲಿ ಯಾರು ಮೋಕ್ಷಕ್ಕೆ ಹೋಗಬಹುದು, ಮೋಕ್ಷಕ್ಕೆ ಹೋಗುವವರು ಯಾರು, ಅವ್ರಿಗೆ ಏನು ಅರ್ಹತೆ ಇರಬೇಕು, ಯಾರು ಮೋಕ್ಷಕ್ಕೆ ಹೋಗ್ತಾರೆ ಅನ್ನೋ ಒಂದು ವಿಚಾರ ನಮ್ಮನ್ನು ತುಂಬಾ ಕಾಡ್ತಾ ಇದೆ. ಇದಕ್ಕಾಗಿ ನಾನು ಪಂಡಿತರ ಮುಂದೆ ಈ ವಿಚಾರವನ್ನು ಇಡ್ತಾ ಇದ್ದೀನಿ. ಯಾರು ಮೋಕ್ಷಕ್ಕೆ ಹೋಗ್ಬೋದು ಅಂತ ನೀವು ಯಾರು ಬೇಕಾದರೂ ಹೇಳ್ಬೋದು ಅಂತೇಳಿ ವ್ಯಾಸರಾಯರು ತಮ್ಮ ಶಿಷ್ಯವೃಂದಕ್ಕೆ ಒಂದು ಪ್ರಶ್ನೆಯನ್ನು ಇಡ್ತಾರೆ. ಆಗ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಉತ್ತರವನ್ನು ಕೊಡ್ತಾರೆ. ವ್ಯಾಸರಾಯರಿಗೆ ಆ ಉತ್ತರ ಯಾಕೋ ಅಷ್ಟು ಸಮಾಧಾನ ತರೋದಿಲ್ಲ. ಆಗ ಕಡೆಯದಾಗಿ ಅವರು ಪಂಡಿತರಲ್ಲದೆ ಪಾಮರರು ಕೂಡ ಈ ವಿಚಾರದಲ್ಲಿ ಭಾಗಿಯಾಗ್ಬೋದು, ಪಾಮರರು ಕೂಡ ಯಾರು ಮೋಕ್ಷಕ್ಕೆ ಹೋಗ್ತಾರೆ ಅನ್ನೋದನ್ನು ತಿಳಿಸ್ಬೋದು ಅಂತ ಹೇಳ್ತಾರೆ. ಆಗ ಅವರೇ ಖುದ್ದು ಕನಕದಾಸರನ್ನ ಮುಂದೆ ಕರೀತಾರೆ. ಕನಕ, ಯಾರು ಮೋಕ್ಷಕ್ಕೆ ಹೋಗ್ಬೋದು ಇಲ್ಲಿರೋರಲ್ಲಿ ಅಂತ ಕೇಳ್ತಾರೆ. ಆಗ ಕನಕದಾಸರು ಹೇಳ್ತಾರೆ, ನೀವು ಈ ರೀತಿ ಸಾಮೂಹಿಕವಾಗಿ ಕೇಳ್ಬಿಟ್ರೆ ನಾನು ಹೇಳೋಕ್ಕಾಗಲ್ಲ ಗುರುಜಿ, ವೈಯಕ್ತಿಕವಾಗಿ ಒಬ್ಬೊಬ್ಬರ ಹೆಸರನ್ನು ಹೇಳಿ, ಆಗ ನಾನು ಪ್ರಯತ್ನ ಪಡ್ತೀನಿ ಬೇಕಾದರೆ ಅಂತ ಹೇಳ್ತಾರೆ. ಆಗ ವ್ಯಾಸರಾಯರು, ಇವರು ಭೀಮಾಚಾರ್ಯರು, ಇವರೇನಾದರೂ ಮೋಕ್ಷಕ್ಕೆ ಹೋಗ್ತಾರಾ ಅಂತ ಹೇಳ್ತಾರೆ. ಆಗ ಕನಕದಾಸರು ಇಲ್ಲ ಅಂತ ಹೇಳ್ತಾರೆ. ಆಮೇಲೆ ರಾಮಾಚಾರ್ಯರು ಹೋಗ್ತಾರಾ ಅಂತ ಕೇಳ್ತಾರೆ. ಅವರು ಕೂಡ ಹೋಗಲ್ಲ ಮೋಕ್ಷಕ್ಕೆ ಅಂತ ಕನಕದಾಸರು ಹೇಳ್ತಾರೆ. ಕಡೆಗೆ ಪುರಂದರದಾಸರು, ಇವರಾದರೂ ಹೋಗ್ತಾರಾ ಮೋಕ್ಷಕ್ಕೆ ಅಂತ ವ್ಯಾಸರಾಯರು ಕೇಳ್ತಾರೆ. ಆಗ ಕನಕದಾಸರು ಅವರೂ ಕೂಡ ಹೋಗಲ್ಲ ಅಂತ ಹೇಳ್ತಾರೆ. ಕಡೆಗೆ ವ್ಯಾಸರಾಯರು ನಾನೇನಾದರೂ ಹೋಗ್ತೀನ ಕನಕ ಅಂತ ಅವ್ರಿಗೆ ಕೇಳ್ಕೊತಾರೆ. ಅದಕ್ಕೂ ಕನಕದಾಸರು ಇಲ್ಲ, ನೀವು ಹೋಗಲ್ಲ ಗುರುಗಳೇ ಅಂತ ಹೇಳ್ತಾರೆ. ಆಗ ವ್ಯಾಸರಾಯರು ಕನಕದಾಸರಿಗೆ, ಕನಕ ನೀನೇನಾದರೂ ಮೋಕ್ಷಕ್ಕೆ ಹೋಗ್ತೀಯಾ ಅಂತ ಕೇಳ್ತಾರೆ. ಆಗ ಕನಕದಾಸರು ಒಂದೇ ಒಂದು ಪದವನ್ನು ಹೇಳ್ತಾರೆ, ನಾನು ಹೋದರೆ ಹೋದೇನು ಅಂತ ಹೇಳ್ತಾರೆ. ಈ ಮಾತಿನ ಅರ್ಥ ಏನಪ್ಪ ಅಂತ ಕೇಳ್ತಾರೆ. ಆಗ ಕನಕದಾಸರು ಹೇಳ್ತಾರೆ, ನಾನು ಅಂದರೆ ನಾನು ನನ್ನದು ಅನ್ನೋ ಒಂದು ಅಹಂಕಾರ, ನಾನೇ ಮೇಲು ಅನ್ನೋ ಒಂದು ಅಹಂಕಾರ ನಮ್ಮಲ್ಲಿ ತುಂಬಿರ್ತೀಯಲ್ಲ, ಅದು ಹೋದಾಗ ನಾನು ಮೋಕ್ಷಕ್ಕೆ ಹೋಗ್ತೀನಿ. ಅಂದ್ರೆ ಅರ್ಥ, ಯಾವುದೇ ಒಬ್ಬ ಮನುಷ್ಯ ಮೋಕ್ಷಕ್ಕೆ ಹೋಗಬೇಕು ಅಂದರೆ ಅವನಿಗೆ ನಾನು ನನ್ನದು ಅನ್ನೋ ಅಹಂಕಾರ ಇರಬಾರ್ದು, ನಾನೇ ಶ್ರೇಷ್ಠ, ನಾನೇ ಮೇಲ್ಗಡೆ ಇರೋನು ಅನ್ನೋ ಅಹಂಕಾರ ಇಲ್ಲದೇ ಇದ್ದರೆ ಮಾತ್ರ ಮೋಕ್ಷಕ್ಕೆ ಹೋಗ್ತಾರೆ ಅಂತ ಕನಕದಾಸರು ಭಾಳ ಸ್ಪಷ್ಟವಾಗಿ ಸರಳವಾಗಿ ಹೇಳ್ಬಿಡ್ತಾರೆ. ನಾವು ಯಾಕೀಗ ಈ ಮೋಕ್ಷದ ಬಗ್ಗೆ ವಿಚಾರವನ್ನು ಚರ್ಚೆ ಮಾಡ್ತಾ ಇದ್ದೀವಿ ಅಂದರೆ, ನರೇಂದ್ರ ಮೋದಿಯವರು ಪ್ರಧಾನಿ ಆದ ನಂತರ BJP ನಾಯಕರು ಹಿಂದೂ ಧರ್ಮವನ್ನು ನಾವೇ ಗುತ್ತಿಗೆ ತಗೊಬಿಟ್ಟಿದ್ದೀವಿ ಅನ್ನೋ ಅರ್ಥದಲ್ಲಿ ಮಾತನಾಡ್ತಾರೆ. ದೇವರುಗಳೆಲ್ಲ ನಾವು ಹೇಳ್ದಂಗೆ ಕೇಳೋದು, ದೇವರು ನಮಗೆ ಮಾತ್ರ ಒಲಿಯೋದು, ಇನ್ಯಾರಿಗೂ ಒಲಿಯೋದಿಲ್ಲ. BJP ಪಕ್ಷ ಬಿಟ್ಟು ಬೇರೆ ಪಕ್ಷದವ್ರು ಯಾರು ಸಪೋರ್ಟ್ ಮಾಡ್ತಾರೋ ಅವ್ರು ಯಾರಿಗೂ ದೇವರು ಒಲಿಯೋದೇ ಇಲ್ಲ ಅನ್ನೋ ಅರ್ಥದಲ್ಲೇ ಮಾತನಾಡ್ತಿರ್ತಾರೆ. ಸಣ್ಣ ವಿಚಾರ ಸಿಕ್ಕಿದ್ರೆ ಸಾಕು, ವಿರೋಧ ಪಕ್ಷದ ನಾಯಕರೇನಾದರೂ ದೇವರು ಏನು ಅಪಚಾರ ಮಾಡಿಬಿಟ್ರು, ಮಾಂಸ ತಿನ್ಕೊಂಡು ದೇವಸ್ಥಾನಕ್ಕೆ ಕೊಟ್ಟೋಗ್ಬಿಟ್ರು, ದೇವ್ರಿಗೆ ಇವ್ರಿಗೇನು ಶಾಪ ಕೊಡೋದಿಲ್ವಾ, ದೇವ್ರ ಕಂಡ್ರೆ ಇವ್ರಿಗೆ ಹಿಂದೂ ದೇವರುಗಳ ಬಗ್ಗೆ ಯಾರಿಗೂ ಭಕ್ತಿನೇ ಇಲ್ಲ ಅಂತೆಲ್ಲ ಅರ್ಚಾಡ್ತಾರೆ. ಆದರೆ ಈಗ BJP ಪಕ್ಷದ ನಾಯಕ ನರೇಂದ್ರ ಮೋದಿಯವ್ರನ್ನ ಹೊಗಳುವ ಭರದಲ್ಲಿ ಪೂರಿ ಜಗನ್ನಾಥನೇ ನರೇಂದ್ರ ಮೋದಿಯವರ ಭಕ್ತ ಅನ್ನೋ ಒಂದು ಅಹಂಕಾರವನ್ನು ಪ್ರದರ್ಶನ ಮಾಡಿದ್ದಾರೆ. ಇದು ಇವತ್ತು ದೇಶಾದ್ಯಂತ ಚರ್ಚೆ ಆಗ್ತಾ ಇದೆ. ಒಡಿಶಾದ puriloksabha ಕ್ಷೇತ್ರದ BJP ಅಭ್ಯರ್ಥಿ ಸಂಬಿತ್ ಪಾತ್ರ ಪೂರಿ ಜಗನ್ನಾಥನೇ ನರೇಂದ್ರ ಮೋದಿಯವರ ಭಕ್ತ ಅಂಥೇಳಿ ನರೇಂದ್ರ ಮೋದಿನೇ ಪೂರಿ ಜಗನ್ನಾಥ್ಗಿಂತ ಶ್ರೇಷ್ಠ, ಪೂರಿ ಜಗನ್ನಾಥನಿಗಿಂತ ನರೇಂದ್ರ ಮೋದಿಯವರೇ ಮೇಲಿರೋದು ಅನ್ನೋ ಅರ್ಥದಲ್ಲಿ ಮಾತನಾಡಿದ್ದಾರೆ. ಇದು ದುರಹಂಕಾರದ ಪರಮಾವಧಿ ಅಂತಾನೆ ಇವತ್ತು ದೇಶದ ಜನ ಸಂಬಿತ್ ಪಾತ್ರ ವಿರುದ್ಧ ಕಿಡಿಕಾರ್ತಾ ಇದ್ದಾರೆ. ಅಲ್ಲ, ಪುರಿ ಜಗನ್ನಾಥ ಅಂದರೆ ಏನು? ಅದೊಂದು ಶಕ್ತಿಪೀಠ, ಒಡಿಶಾದ ಶಕ್ತಿಪೀಠ. ಆ ಕ್ಷೇತ್ರಕ್ಕೆ ಹೋದರೆ ಸಕಲ ಪಾಪ ತೊಳೆದೋಗುತ್ತೆ, ಆ ಕ್ಷೇತ್ರಕ್ಕೆ ಹೋದರೆ ಸಕಲ ಬಾಧೆಗಳು ಕರಗೋಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಅಂಥ ಪವಿತ್ರವಾದ ಕ್ಷೇತ್ರ ಪುರಿ ಜಗನ್ನಾಥ. ಪೂರಿ ಜಗನ್ನಾಥನನ್ನು ಪೂಜೆ ಮಾಡಿದ್ರೆ, ಪೂರಿ ಜಗನ್ನಾಥನ ಸನ್ನಿಧಿಗೆ ಹೋಗಿ ನಾವು ಪ್ರಾರ್ಥನೆಯನ್ನು ಸಲ್ಲಿಸಿದ್ರೆ ನಮ್ಮ ಇಷ್ಟಾರ್ಥ ಸಿದ್ಧಿ ಆಗತ್ತೆ. ಪೂರಿ ಜಗನ್ನಾಥನ ಮುಂದೆ ಅಹಂಕಾರ ತೋರಿಸ್ಬಾರ್ದು, ಪೂರಿ ಜಗನ್ನಾಥನ ಬಳಿ ಸಂಪೂರ್ಣ ಶರಣಾಗಬೇಕು. ಆಗ ಪೂರಿ ಜಗನ್ನಾಥ ಏನು ಬೇಕು ಎಲ್ಲವನ್ನು ದಯಪಾಲಿಸ್ಬಿಡ್ತಾನೆ ಅನ್ನೋ ಒಂದು ನಂಬಿಕೆ ಇದೆ. ಅಂತಹ ಪುರಿ ಜಗನ್ನಾಥನೇ ಇವತ್ತು ನರೇಂದ್ರ ಮೋದಿ ಅವರಿಗೆ ಭಕ್ತ ಆಗಿದ್ದಾನೆ ಅನ್ನೋ ಅಷ್ಟರ ಮಟ್ಟಿಗೆ ಸಂಬಿತ್ ಪಾತ್ರ ತಮ್ಮ ನಾಲಿಗೆನ ಹರಿಬಿಟ್ಟಿದ್ದಾರೆ. ಅಲ್ಲಿಗೆ ನರೇಂದ್ರ ಮೋದಿಯವರು ದೇವರಿಗಿಂತ ಶ್ರೇಷ್ಠ ಆಗೋದ್ರು. ಸಂಬಿತ್ ಪಾತ್ರ ಯಾಕೆ ಈ ಮಾತನ್ನು ಹೇಳ್ತಾ ಇದ್ದಾರೆ ಅಂದರೆ, ಅಂಥ ಪುರಿ ಜಗನ್ನಾಥನೇ ನರೇಂದ್ರ ಮೋದಿಯವರ ಭಕ್ತ ಆಗಿದ್ದಾನೆ, ಇನ್ನು ನೀವು ಯಾವ ಮೂಲೆ ರೀ ದೇಶದ ಜನ? ಪುರಿ ಜಗನ್ನಾಥನಿಗಿಂತ ದೊಡ್ಡವರ ನೀವು? ಪುರಿ ಜಗನ್ನಾಥನೇ ನರೇಂದ್ರ ಮೋದಿಯವರಿಗೆ ಭಕ್ತ ಆಗ್ಬಿಟ್ಟಿದ್ದಾನೆ, ನೀವ್ಯಾರು ಹಂಗಾದ್ರೆ? ನರೇಂದ್ರ ಮೋದಿಯವರು ಏನು ಹೇಳ್ತಾರೆ ಅದನ್ನು ಕೇಳಿಕೊಂಡು ಅವ್ರಿಗೆ ಓಟ್ ಹಾಕೊಂಡು ಬಿದ್ದಿರ್ಬೇಕು ನೀವು ಅಷ್ಟೇ ಅನ್ನೋ ಅರ್ಥದಲ್ಲೇ ಸಂಬಿತ್ ಪಾತ್ರ ಅವರು ಮಾತನಾಡಿರಬಹುದಾ ಅನ್ನೋ ಚರ್ಚೆ ಶುರುವಾಗಿರೋದು. ಈಗ ಈ ವಿಚಾರ ದೇಶದ ಜನರನ್ನು ಕೆರಳಿಸಿದೆ, ವಿರೋಧ ಪಕ್ಷದ ನಾಯಕರನ್ನು ಕೆರಳಿಸ್ತಾ ಇದೆ. ಅಲ್ಲಪ್ಪ, ನೀವೆಲ್ಲ ಹಿಂದೂ ದೇವರುಗಳನ್ನು ಗುತ್ತಿಗೆ ತೊಗೊಂಡ್ಬಿಟ್ಟಿದ್ದೀನಿ ಅನ್ನೋ ಅರ್ಥದಲ್ಲಿ ಮಾತನಾಡ್ತಿರಲ್ಲ, ಹಿಂದೂ ದೇವರುಗಳಿಗೆ ಅಪಮಾನ ಮಾಡಬೇಡಿ ಅಂತೆಲ್ಲ ಮಾತನಾಡ್ತಿರಲ್ಲ, ಇವತ್ತು ಹಿಂದೂಗಳ ಪವಿತ್ರ ದೇವರು ಪುರಿ ಜಗನ್ನಾಥನ ಬಗ್ಗೆ ಇಷ್ಟು ಕೇವಲವಾಗಿ ಮಾತಾಡಿದಾರಲ್ಲ, ಪುರಿ ಜಗನ್ನಾಥನೇ ನರೇಂದ್ರ ಮೋದಿಯವರ ಭಕ್ತ ಅಂತ ಹೇಳ್ತಾ ಇದ್ದೀರಲ್ಲ, ಆ ದೇವರು ನಿಜವಾಗ್ಲೂ ನಿಮ್ಗೆ ಒಳ್ಳೇದು ಮಾಡ್ತಾನ, ನಿಮ್ಮ ಅಹಂಕಾರಕ್ಕೆ ತಕ್ಕ ಪಾಠ ಕಲಿಸೋದಿಲ್ವಾ ಅಂತೇಳಿ ಸಾರ್ವಜನಿಕ ವಲಯದಲ್ಲೂ ಸಂಬಿತ್ ಪಾತ್ರ ಹೇಳಿಕೆಯ ವಿರುದ್ಧ ಆಕ್ರೋಶ ಸ್ಫೋಟಗೊಂಡಿದೆ. ಯಾವಾಗ ಈ ವಿಚಾರದಲ್ಲಿ ಆಕ್ರೋಶ ಸ್ಫೋಟವಾಯಿತು, ತಕ್ಷಣವೇ ಸಂಬಿತ್ ಪಾತ್ರ ಕ್ಷಮೆಯನ್ನು ಕೇಳ್ತಾರೆ. ನಾನು ಬಾಯಿ ತಪ್ಪ ಮಾತನಾಡ್ಬಿಟ್ಟೆ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ, ಈ ರೀತಿ ಮಾತನಾಡಬಾರ್ದಾಗಿತ್ತು, ಪುರಿ ಜಗನ್ನಾಥ ನರೇಂದ್ರ ಮೋದಿಯ ಭಕ್ತ ಅಂತ ಹೇಳಿರೋದು ಮಹಾಪಾಪ ಅದು, ಆ ರೀತಿ ನಾನು ಮಾತಾಡಬಾರ್ದಾಗಿತ್ತು, ಈ ಪಾಪವನ್ನು ತೊಳ್ಕೊಳ್ಳೋಕ್ಕೆ ನಾನು 3 ದಿನ ಉಪವಾಸವನ್ನು ಮಾಡ್ತಾಯಿದ್ದೀನಿ ಅಂತೇಳಿ ಆ ವಿಚಾರದಿಂದ ತಪ್ಪಿಸಿಕೊಳ್ಳುವ ಪ್ರಯತ್ನವನ್ನು ಮಾಡಿದ್ದಾರೆ. ಯಾಕಂದರೆ 3 ದಿನ ಉಪವಾಸ ಮಾಡ್ತಾ ಇದ್ದೀನಿ ಅಂದರೆ 3 ದಿನ ಅವ್ರನ್ನ ಯಾರೂ ಮಾತಾಡ್ಸೋವಾಗಿಲ್ಲ. ಮಾತಾಡ್ಸೋಕೆ ಹೋದರೆ ಇಲ್ಲಪ್ಪ ನಾನು 3 ದಿನ ಮೌನ ವ್ರತ ಇದ್ದೀನಿ, ಉಪವಾಸ ಇದ್ದೀನಿ, ಮಾತಾಡಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಈ ವಿವಾದದಿಂದ ದೂರ ಸರಿಯೋದಕ್ಕೆ ಈ ರೀತಿ ಉಪವಾಸ ಅಂತ ಏನಾದರೂ ಹೇಳಿದ್ರಾ ಅನ್ನೋ ಒಂದು ಚರ್ಚೆಗಳು ಶುರುವಾಗಿರೋದು. ಆದರೆ ಇಲ್ಲಿ ಮುಖ್ಯವಾಗಿ ಏನು ಚರ್ಚೆ ಆಗ್ತಾ ಇದೆ ಅಂದರೆ, BJPಯವ್ರು ಯಾವಾಗಲೂ ಹಿಂದೂ ದೇವರುಗಳ ಬಗ್ಗೆ ಬಹಳನೇ ಮಾತಾಡ್ತಾರಲ್ಲ, ಹಾಗಾದರೆ ಇವರಿಗೆ ದೇವರೇ ಇವ್ರನ್ನ ದೇವರುಗಳನ್ನೇ ಇವ್ರು ಕೊಂಡ್ಕೊಂಬಿಟ್ರಾ? ನರೇಂದ್ರ ಮೋದಿಯವರು ಒಂದು ಕಡೆ ಹೇಳ್ತಾರೆ ನನ್ನನ್ನು ದೇವರೇ ಕೆಳಗಡೆ ಕಳಿಸ್ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ. ಇಲ್ಲಿ ನೋಡಿದ್ರೆ Sambit Patra Puri Jagannatha Narendra ಮೋದಿಯವರ ಭಕ್ತ ಅಂತ ಹೇಳ್ತಾ ಇದ್ದಾರೆ. ನಮ್ಮ ಹಿಂದೂ ಧರ್ಮದಲ್ಲಿ ಯಾರು ಆಧ್ಯಾತ್ಮದ ಬಗ್ಗೆ ಹೆಚ್ಚು ಒಲವನ್ನು ಇಟ್ಕೊಂಡಿದ್ದಾರೋ ಅವರೆಲ್ಲರ ಏಕೈಕ ಗುರಿ ಏನಾಗಿರುತ್ತೆ ಅಂದರೆ ನಾವು ಮೋಕ್ಷಕ್ಕೆ ಹೋಗಬೇಕು, ದೇವರ ಸನ್ನಿಧಿಯನ್ನು ಸೇರ್ಕೋಬೇಕು ಅನ್ನೋದೇ ಆಗಿರುತ್ತೆ. ನರೇಂದ್ರ ಮೋದಿಯವರು ಕೂಡ ಆಧ್ಯಾತ್ಮದ ಬಗ್ಗೆ ಒಲವನ್ನು ಇಟ್ಕೊಂಡಿರುವಂಥವ್ರು, ಮೋಕ್ಷ ಸಾಧನೆಯನ್ನು ಮಾಡ್ತಾ ಇದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಇದೆ. ಸಾಧನೆಯನ್ನು ಮಾಡ್ತಿರುವಂತಹ ನರೇಂದ್ರ ಮೋದಿಯವರಿಗೆ ಈ ರೀತಿ ತಮ್ಮ ಬೆಂಬಲಿಗರು ತಮ್ಮನ್ನು ದೇವರಿಗಿಂತ ಶ್ರೇಷ್ಠ ಅಂತ ಹೇಳ್ತಾ ಇದ್ದಾರಲ್ಲ, ಅದಕ್ಕೆ ಬ್ರೇಕ್ ಹಾಕಬೇಕಲ್ವ, ಅವರ ಬಾಯಿಗೆ ಬೀಗ ಹಾಕಬೇಕಲ್ವ? ಅದನ್ನು ಬಿಟ್ಟು ನರೇಂದ್ರ ಮೋದಿಯವರು ಈ ವಿಚಾರದಲ್ಲಿ ಯಾಕೆ ಮೌನ ವಹಿಸ್ತಾರೆ? ಜೊತೆಗೆ ಅವರು ನಾನು ದೇವರೇ ನನ್ನನ್ನು ಕೆಳಗೆ ಕಳಿಸ್ಬಿಟ್ಟಿದ್ದಾನೆ ಅಂತ ಅಲ್ಲೂ ಕೂಡ ಒಂದು ರೀತಿ ನಾನು ಅನ್ನೋ ಅರ್ಥದಲ್ಲೇ ಅವರು ಮಾತನಾಡ್ತಾ ಇದ್ದಾರೆ. ಇತ್ತ ಅವರ ಬೆಂಬಲಿಗರು ಅವರನ್ನು ಪೂರಿ ಜಗನ್ನಾಥನಿಗಿಂತ ಶ್ರೇಷ್ಠ, ಪೂರಿ ಜಗನ್ನಾಥನೇ ನರೇಂದ್ರ ಮೋದಿಯವರ ಭಕ್ತ ಅಂತ ಮಾತಾಡ್ತಾ ಇದ್ದಾರೆ. ಈಗ ಅವರ ಬೆಂಬಲಿಗರು ನರೇಂದ್ರ ಮೋದಿಯವರ ಹೆಸರನ್ನ ಹೇಳಿ ಈ ರೀತಿ ದೇವರುಗಳ ಬಗ್ಗೆ ಲಘುವಾಗಿ ಮಾತನಾಡಿದಾಗ ಆ ಒಂದು ದೋಷ ನರೇಂದ್ರ ಮೋದಿಯವ್ರಿಗೂ ತಟ್ಟತ್ತಲ್ವ? ನಾನು ನನ್ನದು ಅನ್ನೋ ಅಹಂಕಾರ ಬಿಟ್ಟಾಗಲೇ ಮೋಕ್ಷಕ್ಕೆ ಹೋಗ್ತೀವಿ ಅಂತ ಕನಕದಾಸರು ಹೇಳಿದ್ದಾರೆ. ನಾನು ನನ್ನದು ಅನ್ನೋದು ಬಿಟ್ಟಾಗಲೇ ದೇವರಿಗೆ ನಾವು ಹತ್ತಿರವಾಗ್ತೀವಿ, ಮೋಕ್ಷಕ್ಕೆ ಹೋಗ್ತೀವಿ ಅನ್ನೋದನ್ನು ಯಾರು ಈ ಆಧ್ಯಾತ್ಮ ಸಾಧಕರಿದ್ದಾರೋ ಅವರೆಲ್ಲರೂ ತಿಳ್ಕೊಳ್ಳೇಬೇಕಾಗತ್ತೆ. ಮತ್ತು ದೇವರಿಗಿಂತ ನಾವೇ ಶ್ರೇಷ್ಠ ಅನ್ನೋ ಒಂದು ದುರಹಂಕಾರವನ್ನು ಬಿಟ್ಟರೆ ಖಂಡಿತವಾಗಿಯೂ ನಾವು ದೇವರಿಗೆ ಮತ್ತಷ್ಟು ಹತ್ತಿರವಾಗ್ತೀವಿ ಅನ್ನೋ ಸತ್ಯವನ್ನು ಎಲ್ಲರೂ ತಿಳ್ಕೋಬೇಕು. ಒಂದಂತೂ ಸತ್ಯ, ಸಂಬಿತ್ ಪಾತ್ರ ಅವರು ಮಾಡಿರುವಂತಹ ಈ ವಿವಾದದಿಂದ ಪೂರಿ ಲೋಕಸಭಾ ಕ್ಷೇತ್ರದಲ್ಲಿ ಅವರಿಗೆ ಹಿನ್ನಡೆಯಾಗುವ ಸಾಧ್ಯತೆ ಇದೆ. ಪೂರಿ ಲೋಕಸಭಾ ಕ್ಷೇತ್ರದಾದ್ಯಂತ ಅವರ ಮಾತಿನ ವಿರುದ್ಧ ಆಕ್ರೋಶ ಸ್ಫೋಟಗೊಂಡಿದೆ. ಈ ಚುನಾವಣೆಯಲ್ಲಿ ಅವರ ಮಾತೇ ಅವರಿಗೆ ತಿರುಗುಬಾಣ ಆದರೂ ಅಚ್ಚರಿ ಪಡಬೇಕಾಗಿಲ್ಲ.